ಒಂದು ಕತೆ. ಅದರ ಹೆಸರು ಕಾಮ ಮತ್ತು ಕವಿ. ವಾಸ್ತವದಲ್ಲಿ ಬದುಕುವುದನ್ನೇ ನಿಜವಾದ ಬದುಕು ಎಂದು ಇಡೀ ಸಮಾಜ, ನಮ್ಮ ಎಲ್ಲ ಗುರುಗಳು, ಗ್ರಂಥಗಳು, ಪಾಠ ಪ್ರವಚನಗಳು ಸಾರಿ ಸಾರಿ ಹೇಳುತ್ತವೆ. ಆದರೆ ಅವನು ಕಲ್ಪನೆಯಲ್ಲಿಯೇ ಬದುಕುತ್ತಿದ್ದ. ಅವನ ಕಲ್ಪನೆ ಏನೆಂದರೆ, ಯಾವ ಕಾರಣಕ್ಕಾಗಿ ಅವನು ಬದುಕುತ್ತಿದ್ದಾನೋ ಆ ಕಾರಣ ಅವನದಲ್ಲ. ಯಾವ ಉದ್ದೇಶಕ್ಕಾಗಿ ಅವನು ಬದುಕುತ್ತಿದ್ದಾನೋ ಆ ಉದ್ದೇಶವೂ ಅವನದಲ್ಲ. ಒಟ್ಟಿನಲ್ಲಿ ಈ ಬದುಕು ಅವನದಲ್ಲ, ಬೇರೆಯವರದ್ದು. ಬೇರೆಯವರದ್ದು ಅಂದರೆ ಬೇರೆಯವರದ್ದೇ ಹೊರತು ಮತ್ಯಾವ ಅರ್ಥವಿಲ್ಲ. ಬೇರೆ ಅರ್ಥ ಹುಡುಕಿದರೆ ಅದು ನಿಮ್ಮ ಬುದ್ಧಿವಂತಿಕೆ. ಹೌದು, ಅವನೇ ಈ ಕಥೆಯ ನಾಯಕ. ಊಟ ಮಾಡುತ್ತಾನೆ, ಮಲಗುತ್ತಾನೆ, ಉಸಿರಾಡುತ್ತಾನೆ, ಆದರೆ ಬದುಕುತ್ತಿಲ್ಲ. ದುಡಿಯುತ್ತಾನೆ, ದುಡ್ಡು ಮಾಡುತ್ತಾನೆ, ಸುಖ ಅನುಭವಿಸುತ್ತಾನೆ, ಆದರೆ ಬದುಕುತ್ತಿಲ್ಲ. ತಂದೆ, ತಾಯಿ, ಅಣ್ಣ, ತಂಗಿ, ಗೆಳತಿ, ಗೆಳೆಯ ಎಲ್ಲ ಸಂಬಂಧಗಳ ಸುಳಿ ಒಳಗಿದ್ದಾನೆ, ಆದರೆ ಬದುಕುತ್ತಿಲ್ಲ. ಇದು ಬದುಕಿದವನ ಕಥೆಯಲ್ಲ, ಸತ್ತವನದ್ದು. ಹೌದು, ಈ ಕಥೆಯ ನಾಯಕ ಕಥೆಯ ಶುರುವಿನಲ್ಲೇ ಸತ್ತಿದ್ದಾನೆ. ಅವನನ್ನು ಕೊಂದಿರುವುದು ನಾನೇ ಕಥೆಯೊಳಗೆ. ಕಥೆಗಾರನಾದ ನಾನು ಕಥೆಯ ಶುರುವಿನಲ್ಲಿಯೇ ನಾಯಕನನ್ನು ಕೊಲ್ಲಲು ಕಾರಣವೇನೆಂದರೆ, ನಾಯಕ ನನಗೆ ಇಷ್ಟವಿಲ್ಲ, ಅವನ ಬದುಕು ನನಗೆ ಇಷ್ಟವಿಲ್ಲ, ಅವನೂ ನನಗೆ ಚೂರೂ ಇಷ್ಟವಿಲ್ಲ. ಆದರೂ ಅವನೇ ನನ್ನ ಕಥೆಯ ನಾಯಕ. ಸತ್ತ ನಾಯಕನ ಹೆಣದ ಮುಂದೆ ಊರಿನಲ್ಲಿರುವ ಅರ್ಧ ಜನ ಅಳುತ್ತಿದ್ದಾರೆ, ಅರ್ಧ ಜನ ನಗುತ್ತಿದ್ದಾರೆ. ಎಲ್ಲೋ ದೂರದಲ್ಲಿ ಅವನ ಹಳೆಯ ಪ್ರೇಯಸಿ ತನ್ನ ಮಗುವನ್ನು ಸೊಂಟದ ಮೇಲಿರಿಸಿಕೊಂಡು ನನ್ನ ಪ್ರಿಯತಮ ಎಂದು ಒಂದೇ ಕಣ್ಣಿನಲ್ಲಿ ಅಳುತ್ತಿದ್ದಾಳೆ. ಅವನ ತಾಯಿ ಇನ್ನೂ ಇರಬೇಕಿತ್ತು ಎಂದು ನೊಂದು ಅಳುತ್ತಿದ್ದಾಳೆ. ತಂದೆ ಸಾಲ ಯಾರು ತೀರಿಸುತ್ತಾರೆ ಎಂದು ಬೆಂದು ಅಳುತ್ತಿದ್ದಾನೆ. ಅಣ್ಣ ನಾನೊಬ್ಬನೇ ಎಲ್ಲ ಸಾಲ ತೀರಿಸಬೇಕೆಂದು ಅಳುತ್ತಿದ್ದಾನೆ. ಪಕ್ಕದಲ್ಲೇ ನಿಂತ ಗೆಳೆಯ ಅವನಿಗೆ ನೀಡಿದ್ದ 10,000ಗಳನ್ನು ಯಾರಿಗೆ ಕೇಳಿ ಪಡೆಯಬೇಕೆಂದು ಅಳುತ್ತಿದ್ದಾನೆ. ಅಪ್ಪ, ನನಗೆ ಇವನು 20,000 ಕೊಟ್ಟಿದ್ದ, ಅದು ಯಾರಿಗೂ ಗೊತ್ತಿಲ್ಲ ಎಂದು ಮನದೊಳಗೆ ನಗುತ್ತಾ ಮುಖದಲ್ಲಿ ಅಳುತ್ತಿದ್ದಾನೆ. ಊರ ಹಿರಿಯರೆಲ್ಲ ಸೇರಿ ಇನ್ನೇನು ಸಮಯವಾಗಿದೆ, ಹೆಣದ ವಾಸನೆ ಬರುತ್ತಿದೆ, ಬನ್ನಿ ಸಂಸ್ಕಾರ ಮಾಡಿಬಿಡೋಣ, ಮಳೆ ಬರುವ ಹಾಗೆ ಕಾಣುತ್ತಿದೆ ಎಂದು ರಾಗ ಎಳೆಯುತ್ತಿದ್ದಾರೆ. ಆಗ ಎಲ್ಲರೂ ಸೇರಿ ಇನ್ನೂ ಜೋರಾಗಿ ಅಳುತ್ತಾ ಹೆಣವನ್ನು ಎತ್ತಿ ಮಣ್ಣೊಳಗೆ ಒತ್ತಿ ಬಂದೇ ಬಿಟ್ಟರು. ಕೈಗೆ ಹತ್ತಿರುವ ಮಣ್ಣನ್ನು ಒರೆಸುತ್ತಾ ಮಳೆ ಬರಬಹುದು ಎಂದು ಸರಸರನೆ ಕಾಲುಗಳನ್ನು ಕಿತ್ತುತ್ತಾ. ಸತ್ತವನು ಯಾರು? ಅವನು ಏನು ಮಾಡುತ್ತಿದ್ದ? ಯಾಕೆ ಸತ್ತ? ಏನಾಗಿತ್ತು? ಇದೆಲ್ಲವೂ ಉಪಯೋಗಕ್ಕೆ ಬಾರದ ಪ್ರಶ್ನೆಗಳು. ಪ್ರಶ್ನೆಯೇ ಉಪಯೋಗವಿಲ್ಲವೆಂದರೆ ಉತ್ತರದ ಗೋಜೇಕೆ. ಸತ್ತವನು ಕವಿ. ಹೆಸರು ಕಾಮಕವಿ. ಇದು ಅವನೇ ಇಟ್ಟುಕೊಂಡಿದ್ದ ಹೆಸರು. ನಿಜವಾದ ಹೆಸರು ನಿಜವಾಗಲೂ ಗೊತ್ತಿಲ್ಲ.
ಬರೀ ಕಾಮಪೂರಿತ ಕವನ, ಹಾಡು, ಕತೆಗಳನ್ನು ಬರೆದು ಯುವಕರನ್ನು ಮುದುಕರನ್ನು ರೊಚ್ಚಿಗೆಬ್ಬಿಸಿ ಊರಿನ ಜನಸಂಖ್ಯೆಯನ್ನು ಹೆಚ್ಚು ಮಾಡಿದ್ದು ಇವನ ಕೀರ್ತಿ. ಪಾಪ, 25 ವಯಸ್ಸಿಗೆ ಕಾಮಕವಿ ಯಮನ ಪಾದ ಸೇರಿದ. ಅದಕ್ಕೆ ಕಾರಣ ಅವನು ಬರೆದ ಒಂದು ಕವಿತೆ. ಹೌದು, ಆ ಒಂದೇ ಕವಿತೆ. ಅದು ಕಾಮಪೂರಿತವಾಗಿತ್ತು. ಕಾಮವನ್ನು ಹಾಡಿ ಹೊಗಳುತ್ತಿತ್ತು. ಕಾಮವೇ ಬದುಕು, ಕಾಮವೇ ಕರ್ಮ, ಕಾಮವೇ ಪ್ರೇಮ ಎಂದು ಸಾರಿ ಸಾರಿ ಹೇಳುತ್ತಿತ್ತು ಅದು. ಅದು ಮುಖ ಕಿವುಚಿಕೊಳ್ಳುವಂತೆ ಇತ್ತು. ಅದು ಕಿವಿ ಮುಚ್ಚಿಕೊಳ್ಳುವಂತೆ ಇತ್ತು. ಕಪಾಳಕ್ಕೆ ಹೊಡೆಯುವಂತೆ ಇತ್ತು. ಅದಕ್ಕೆ ಒಬ್ಬರು ಕಪಾಳಕ್ಕೆ ಜೋರಾಗಿ ಹೊಡೆದರು. ಆಗ ಕಾಮಕವಿ ಬಿರುಸಾಗಿ ನೆಲಕ್ಕೆ ಬಿದ್ದ. ನೆಲದ ಮೇಲಿದ್ದ ಕಲ್ಲು ಕವಿಯ ತಲೆಯ ಛಿದ್ರ ಮಾಡಿ ಚಿರನಿದ್ರೆಗೆ ಜಾರಿಸಿತು. ಹಾಗಾದರೆ ಆ ಕವಿತೆ ಯಾವುದು? ಅದೇ ಕವಿತೆ ಈಗ ಓದುತ್ತೇನೆ ಕೇಳಿ. ಕತ್ತಲಲ್ಲಿ ಬೆತ್ತಲಾಗುವುದೇ ಪ್ರೇಮ, ಅಂದರೆ ಸಮವಾಯಿತು ಕಾಮ ಪ್ರೇಮ. ತೊಡೆಗೆ ತೊಡೆ ಸೇರಿ ತುಟಿಗೆ ತುಟಿ ಸೇರಿ ಬೆಚ್ಚಗಾಗುವುದೇ ಪ್ರೇಮ, ಅಂದರೆ ಸಮವಾಯಿತು ಕಾಮ ಪ್ರೇಮ. ಕಾಮದ ದಾಹವ ಮೋಹದ ನೀರನ್ನು ಸೇರಿಸಿ ಜೀವ ಅರಳಿಸುವುದೇ ಪ್ರೇಮ, ಅಂದರೆ ಸಮವಾಯಿತು ಕಾಮ ಪ್ರೇಮ. ಮನೆಯಲ್ಲಿ ಮಡದಿಯ ಮುದ್ದಿಸಿ, ಮನೆಯಲ್ಲಿ ಮಡದಿಯ ಮುದ್ದಿಸಿ ಮಂಚ ಕೊಂಚ ಅಲುಗಾಡಿಸುವುದೇ ಪ್ರೇಮ, ಅಂದರೆ ಸಮವಾಯಿತು ಕಾಮ ಪ್ರೇಮ. ಶುರುವಿನಲ್ಲೇ ಹೇಳಿದ್ದೇನೆ, ಇದು ನನ್ನ ಕತೆ. ನಾನು ಏನಾದರೂ ಮಾಡುವ ಹಕ್ಕು ನನಗಿದೆ. ಈಗ ಆ ಕಾಮಕವಿಯನ್ನು ಮತ್ತೆ ಬದುಕಿಸುತ್ತಿದ್ದೇನೆ. ಯಾಕೆ ಅಂತೀರಾ? ನೀವೇ ಹೇಳಿ, ಆ ಕವಿತೆಯಲ್ಲಿರುವುದು ಸತ್ಯವೋ ಅಸತ್ಯವೋ ಅಂತ. ಸತ್ಯವೆನಿಸಿದರೆ ಅವನನ್ನು ಬಿಟ್ಟು ಬಿಡಿ, ಸುಳ್ಳು ಅನಿಸಿದರೆ ಅವನನ್ನು ಕೊಂದು ಬಿಡಿ, ಕಾಮಕವಿಯನ್ನು ಕೊಂದು ಬಿಡಿ. ಆದರೆ ನಿಮ್ಮೊಳಗಿರುವ ಆ ಕಾಮಕವಿಯನ್ನು ಕೊಲ್ಲಲಾಗುವುದೇ ಎಂದು ಯೋಚಿಸಿಬಿಡಿ ಸಾಕು. ಆದರೆ ನಿಮ್ಮೊಳಗಿರುವ ಆ ಕಾಮಕವಿಯನ್ನು ಕೊಲ್ಲಲಾಗುವುದೇ ಎಂದು ಯೋಚಿಸಿಬಿಡಿ ಸಾಕು. ಇದು ನನ್ನ ಕತೆ. ಹೌದು, ನನ್ನ ಕತೆ. ನಾನು ನಿಮ್ಮೊಳಗೊಬ್ಬ ಆಕಾಶ್ ಕನ್ನಡಿಗ.